ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಸರ್.
ನಮಸ್ತೆ, ಇದೊಂದು ಆಲ್ಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹದಿನೇಳು ಸರ್.
ಹದಿನೇಳು. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ರನ್ನಿಂಗು ತೊಂಬತ್ತೈದು ಸಾವಿರ ಏನೋ ಆಗಿದೆ ಸರ್.
ತೊಂಬತ್ತೈದು ಸಾವಿರ ಹೊಡೈತೆ.
ಹಾಂ, ತೊಂಬತ್ತೈದು ಸಾವಿರಕ್ಕಿಂತ ಕಮ್ಮಿನೇ ಓಡಿದೆ ಒಂದು ಸ್ವಲ್ಪ.
ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಟೈರ್ ಎಲ್ಲ ಚೆನ್ನಾಗಿದೆ. ನಾಲ್ಕು ನಾಲ್ಕು ಚೆನ್ನಾಗಿದೆ.
ಗಾಡಿದ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಇದು feature power steering, power window ಬರೋಲ್ಲ ಸರ್, ಬೇಸಿಕ್ ಮಾಡಲ್ ಇದು.
ಹಾಂ.
ಎ ಸಿ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ಅದು ಎ ಸಿ ಬರುತ್ತೆ.
ಹಾಂ, ಎ ಸಿ ಮತ್ತು ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ವೀಲ್ ಕ್ಯಾಪ್ಸ್ ಒಂದು ಹಾಕ್ಸಿದ್ದೀವಿ.
ಹಾಂ.
ಹಾಂ, ಗಾಡಿ ಎಲ್ಲ ಚೆನ್ನಾಗಿದೆ, ನೀಟ್ ಇದೆ, ಕ್ಲೀನ್ ಇದೆ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ದಾವಣಗೆರೆ.
ದಾವಣಗೆರೆ.
ಹಾಂ ಸರ್.
ಅಲ್ಲಿ local?
Local Davanagere sir, Davanagere local.
ಅದು ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಗಾಡಿ ಮಾತ್ರ ಫುಲ್ ಕ್ಲೀನ್ ಇದೆ, ಒಳಗೆ ಕುಷನ್ನು ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ. ಎಲ್ಲ ಚೆನ್ನಾಗೈತೆ.
ಹಾಂ ಸರ್.
ಇವಾಗ ಎಲ್ಲಿ ಬರುತ್ತೆ ಗಾಡಿ location?
Sir, location Davanagere local.
Davanagere local.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು ಎರಡು ಇಪ್ಪತ್ತು ಹೇಳ್ತಿದ್ದೀನಿ ಸರ್.
ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಎರಡು ಲಕ್ಷ ಕೊಡ್ತೀನಿ ಸರ್.
ಎರಡು ಲಕ್ಷ ಮಾಡ್ಕೊಡ್ತೀರಾ?
ಎರಡು ಲಕ್ಷಕ್ಕೆ ಆಗುತ್ತೆ.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಎರಡು ಸಾವಿರದ ಹದಿನೇಳನೇ ಮಾಡಲು, second owner.
Second owner.
F C insurance ಎಲ್ಲ ರನ್ನಿಂಗ್ ಇದೆ ಗಾಡಿಗೆ.
ಓಕೆ.
ಬೇಸಿಕ್ ಮಾಡಲ್ ಗಾಡಿ.
ಹ್ಞೂ.
ಗಾಡಿ ಮಾತ್ರ ಭಾಳ ಚೆನ್ನಾಗಿದೆ ಸರ್, ಇಂಜಿನ್ ಸೌಂಡ್ ಆಗಲಿ, ಒಳಗೆ ಇಂಟೀರಿಯರು ಎಕ್ಸ್ಟೀರಿಯರು ಜಾಸ್ತಿ ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು ದಾವಣಗೆರೆನಾ?
Location Davanagere sir.
Davanagere.
ಹಾಂ sir.
Okay okay, update ಮಾಡ್ತೀವಿ ಗಾಡಿ.
Okay sir, okay.
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir, okay okay.
Thank you.
Okay.